150 ರೂಪಾಯಿ, 160 ರೂಪಾಯಿ, 160 ರೂಪಾಯಿ, 160 ರೂಪಾಯಿ, 150 ರೂಪಾಯಿ, 150, 220 ರೂಪಾಯಿ, 220 ರೂಪಾಯಿ, 220 ರೂಪಾಯಿ, 230 ರೂಪಾಯಿ, 230 ರೂಪಾಯಿ, 230 ರೂಪಾಯಿ, 240 ರೂಪಾಯಿ, 250 ರೂಪಾಯಿ, 250 ರೂಪಾಯಿ, 260 ರೂಪಾಯಿ, 230 ರೂಪಾಯಿ, 230 ರೂಪಾಯಿ, 230 ರೂಪಾಯಿ, 230 ರೂಪಾಯಿ, 230 ರೂಪಾಯಿ, 240 ರೂಪಾಯಿ, 250 ರೂಪಾಯಿ, 250 ರೂಪಾಯಿ, 170 ರೂಪಾಯಿ, 180 ರೂಪಾಯಿ, 190 ರೂಪಾಯಿ, 200 ರೂಪಾಯಿ, 210 ರೂಪಾಯಿ, 220 ರೂಪಾಯಿ, 220 ರೂಪಾಯಿ, 220 ರೂಪಾಯಿ, 220 ರೂಪಾಯಿ, 230 ರೂಪಾಯಿ, 150 ರೂಪಾಯಿ, 150 ರೂಪಾಯಿ, 160 ರೂಪಾಯಿ, 160 ರೂಪಾಯಿ, 160 ರೂಪಾಯಿ, 165 ರೂಪಾಯಿ, 170 ರೂಪಾಯಿ, 200 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ, 50 ರೂಪಾಯಿ, 150 ರೂಪಾಯಿ, 160 ರೂಪಾಯಿ, 170 ರೂಪಾಯಿ, 170 ರೂಪಾಯಿ, 170 ರೂಪಾಯಿ, 170 ರೂಪಾಯಿ, 170 ರೂಪಾಯಿ,
ಯಾವ ರೂಪಾಯಿ? ಕಲಾ
200 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 40 ರೂಪಾಯಿ, 250 ರೂಪಾಯಿ, 260 ರೂಪಾಯಿ, 260 ರೂಪಾಯಿ, 270 ರೂಪಾಯಿ, 280 ರೂಪಾಯಿ, 290 ರೂಪಾಯಿ, 300 ರೂಪಾಯಿ, 300 ರೂಪಾಯಿ, 300 ರೂಪಾಯಿ,
40 ರೂಪಾಯಿ. DS
200 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ, 50 ರೂಪಾಯಿ.
ಯಾವ ರೂಪಾಯಿ?
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಏನು ಇವತ್ತು ಬೆಳಗ್ಗೆ ಕಾಣಿಪಾಕ ದೇವಸ್ಥಾನಕ್ಕೆ 6 ಗಂಟೆ ಹೋಗಿ ಆ ದೇವರ ದರ್ಶನ ಮಾಡಿಕೊಂಡು ಅಲ್ಲಿಂದ ಲಾಡು ಪ್ರಸಾದವನ್ನು ತಗೊಂಬಂದು ನಮ್ಮ ರೈತ ಬಾಂಧವರು, ನಮ್ಮ ವ್ಯಾಪಾರಸ್ಥರು, ನಮ್ಮ ಮಂಡಿ ಮಾಲೀಕರು, ಕಾರ್ಮಿಕರು ಎಲ್ರಿಗೂ ಆ ದೇವರ ಪ್ರಸಾದವನ್ನು ಕೊಟ್ಟು ಮೊದಲನೇದಾಗಿ ವಿನಾಯಕನ ದರ್ಶನ ಮಾಡಬೇಕಂತಾರೆ. ವಿನಾಯಕನ ದರ್ಶನ ಮಾಡ್ಕೊಂಬಂದು ಇವತ್ತು ಪ್ರಸಾದ ಯೋಗ ಮಾಡಿದ್ದೀವಿ. ಅದೇ ರೀತಿ ನಾಳೆ KOLAR ಜಿಲ್ಲೆ MULBAGAL ತಾಲೂಕು ಎನ್.ವಡ್ಡಹಳ್ಳಿ ಮಾರ್ಕೆಟಲ್ಲಿ ಕೂಡ ಅಯೋಧ್ಯ ಪೂಜೆ ಕಾರ್ಯಕ್ರಮ ನಾಳೆ 9:15 ಇಟ್ಕೊಂಡಿದ್ದೀವಿ. ಅದೇ ರೀತಿ ಎಲ್ಲ ನಮ್ಮ ರೈತ ಬಾಂಧವರು, ವ್ಯಾಪಾರಸ್ಥರು, ಮಂಡಿ ಮಾಲೀಕರು, ಕಾರ್ಮಿಕರು, ಸಾರ್ವಜನಿಕರು ಎಲ್ಲರೂ ಬಂದು ನಾಳೆ ಬೆಳಗ್ಗೆ 9:15 ಪೂಜೆ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಒಂದು ಆ ದೇವರ ಆಶೀರ್ವಾದ ಪಡೆಯಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀನಿ. ಅದೇ ರೀತಿ ಪ್ರಸಾದ ಕೂಡ ಇರುತ್ತೆ ಅಲ್ಲಿ. ನಾವು ಯಾವುದೇ ಯಾರು ಬಂದ್ರೂ ಪ್ರಸಾದ ಎಲ್ಲ ಇರುತ್ತೆ. ಅದೇ ರೀತಿ ನೀವು ಎಲ್ಲರೂ ಬಂದು ಆ ಕಾರ್ಯಕ್ರಮನ ಯಶಸ್ವಿಗಳು ಮಾಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಅದೇ ರೀತಿ ನಾಳೆ ಸೋಮವಾರ 22ನೇ ತಾರೀಕು ನಾಳೆ ಅಯೋಧ್ಯೆಯಲ್ಲಿ ನಾಳೆ ಮಧ್ಯಾಹ್ನ 12:20 ನಿಮಿಷಕ್ಕೆ ಅಲ್ಲಿ ಪೂಜೆ ಮತ್ತು ದೀಪ ಬೆಳಗಿಸೋ ಕಾರ್ಯಕ್ರಮ ಇರುತ್ತೆ, ಪ್ರತಿಷ್ಠಾಪನೆಗಳು ಇರುತ್ತೆ. ಅದಕ್ಕೆ ನಮ್ಮ ಎಲ್ಲರೂ ನಮ್ಮ ಮನೆಗಳಲ್ಲಿ 5 ದೀಪಗಳನ್ನು ಬೆಳೆಸಿ ನಾವು ಪೂಜೆ ಕಾರ್ಯಕ್ರಮ ಮಾಡಬೇಕು. 5 ದೀಪಗಳು ಏನಕ್ಕೆ ಬೆಳೆಸ್ಬೇಕಂದ್ರೆ 5 ಶತಮಾನ ಆಗಿದೆ. 5 ಶತಮಾನಕ್ಕೆ ಒಂದು ಶತಮಾನಕ್ಕೆ ಒಂದು ದೀಪ ಅಂತ, ಅದಕ್ಕೋಸ್ಕರ 5 ದೀಪ ಬೆಳೆಸಿ ಆ ದೇವರ ಆಶೀರ್ವಾದ ಕೊಡಬೇಕು. ಅದೇ ಒಂದು 5 ನಿಮಿಷ ಅಲ್ಲಿ ರಾಮ ಭಜನೆಯನ್ನು ಮಾಡಬೇಕು. ಮನೆಯಲ್ಲಿ ಎಲ್ಲ ಮನೆಗಳಲ್ಲಿ ದೀಪ ಬೆಳೆಸಿ ಎಲ್ಲರೂ ಆ ದೇವರ ಆಶೀರ್ವಾದ ಪಡ್ಕೊಳ್ರಿ. ನಮ್ಮೂರು ಚೆನ್ನಾಗಿರ್ಬೇಕು, ನಮ್ಮ ಮನೆ ಚೆನ್ನಾಗಿರ್ಬೇಕು, ನಮ್ಮ ದೇಶ ಚೆನ್ನಾಗಿರ್ಬೇಕು ಅಂತೇಳ್ರು ಯಾವುದೇ ಒಂದು ಜಾತಿ ಭೇದ ಇಲ್ದಿರ ನಾವೆಲ್ಲರೂ ಸೇರಿ ಆ ದೇವರ ದರ್ಶನ ಮಾಡೋಣ, ಆ ದೇವರ ಆಶೀರ್ವಾದ ಪಡ್ಕೊಳ್ಳೋಣ. ಒಳ್ಳೆ ಮಳೆ ಬಿದ್ದು ಒಳ್ಳೆ ಫಸಲು ಬಂದರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಆ ದೇವರ ಹತ್ರ ಕೇಳ್ಕೊಂಡು ನಾವು ನಾಳೆ ಮಧ್ಯಾಹ್ನ 12:20ಕ್ಕೆ ಪೂಜೆ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಒಂದು ಒಟ್ಟಾಗಿ ಮಾಡೋಣ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.